ಮಾಡಿದ್ದಕ್ಕೆ ಅವರು ಅವ್ರಿಗೆ ತೊಂದರೆ ಆಗ್ತದೆ ಅಂತೇಳಿ ಅವ್ರ ಇನ್ಸ್ಪೆಕ್ಟರ್ ಮೇಲೆ ಅಲಿಗೇಷನ್ ಮಾಡಿ ವಿಡಿಯೋ ಕೊಟ್ಟಿದ್ದಾರೆ ಸರ್. ಜೈಲ್ ಇದ್ರಲ್ಲಿ ಏನೂ ಸಂಬಂಧ ಇಲ್ಲ ಸರ್.
ಮತ್ತೆ ಈಗ ಸುದ್ದಿ ವಾಹಿನಿಗಳು ಬರ್ತಾ ಇದ್ದಂಗೆ ಇವಾಗ ಅವ್ರ ಮೇಲೆ ಕೇಸ್ ಹಾಕ್ತೀರಾ ಫಾಲ್ಸ್ ನ್ಯೂಸ್ ಅಂತ? ಈಗ ನೀವು ಹೇಳ್ತಾ ಇರೋದು ಸುಳ್ಳು ಸುದ್ದಿ ಅಂತ, ಕರೆಕ್ಟಾ? ಕೇಸ್ ಹಾಕಿ.
ಅಲ್ಲ, ಅದು ಹಳೆ ವಿಡಿಯೋನ ಏನು ಹೊಸದದು?
ಸರ್, ಈ ಮಟನ್ ಚಿಕನ್ ಎಲ್ಲ ಹೊಸ ವಿಡಿಯೋನೇ ಮಾಡಿದ್ರೆ 3 ಮಂತ್ಸ್ ಹಿಂದ್ಗಡೆ ಸರ್ ಆ್ಯಕ್ಚುಲಿ ಅದು.
ಇದೆಲ್ಲ
ಇದೆಲ್ಲ 3 ಮಂತ್ಸ್ ಹಿಂದ್ಗಡೆ ಮೇಡಮ್.
ಇಲ್ಲ, once week non veg ತರ್ತಾರೆ, ಬಟ್ ಗುಟ್ಕಾದು ಅವು ಇವು ಎಲ್ಲ.
ಸರ್, ಆ್ಯಕ್ಚುಲಿ ಗುಟ್ಕಾ ಒಂದು ಮಾತ್ರ ಬ್ಯಾನ್ ಇದೆ ಸರ್. ಇನ್ನು ಬಾಕಿದೆಲ್ಲ ನಾವು ಅಲೋನೆ ಮಾಡ್ತೀವಿ ಸರ್ ಅಫಿಷಿಯಲಿನೇ. ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಸರ್. KSSF inspector ಕೂಡ ಏನು ಬರ್ತದೆ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಸರ್. ಅನ್ಅಫಿಷಿಯಲಿ ಯಾವುದನ್ನು ಕೂಡ ಒಳಗಡೆ ಎಂಟರ್ ಆಗ್ತಾ ಇಲ್ಲ
ಎಲ್ಲಿದೆ ನಿಮ್ಮ CCTV footages ಎಲ್ಲ? ನೋಡಿ ಕಮಿಷನರ್ ಅವರೇ, SP ಅವರೇ, ಯಾರು ಜವಾಬ್ದಾರಿ ಇದ್ದೀರಾ ಅದಕ್ಕೆ?
ಸರ್.
ಯಾವ್ಯಾವ ಇದು ಇದೆ? ಮೊನ್ನೆ ಇವರು ಯಾರೋ ಹೋಗಿದ್ರಲ್ಲ, ಅವರಿಗೆಲ್ಲ after that prime accused in the scam has gone in, CCTV footage check ಮಾಡಿಸಿ. ಏನೇನು ರಾಜಾತಿಥ್ಯಗಳು ಕೊಡ್ತಾ ಇದ್ದಾರೆ ನಮ್ಗೆ ಗೊತ್ತಾಗುತ್ತೆ. ನಾವು ನಿಮ್ಗೆ ಯಾಕೆ ನಂಬಬೇಕು?
ಖಂಡಿತ
ಕೈನಲ್ಲಿ ಒಂದು ಕೈದಿ ಹಿಡಿಯೋಕ್ಕಾಗಿಲ್ಲ ನಿಮ್ಮ ಕಡೆಯಿಂದ. ಆನ್ ಟೈಮು ಹಿಡ್ಕೊಟ್ರು ನೀವು ವಾಪಸ್ ಅಲ್ಲಿ ರಾಜಾತಿಥ್ಯ ಕೊಡ್ತಾ ಇದ್ದೀರಾ ಅವರಿಗೆಲ್ಲ. Why are your subordinates complaining?
Sir, ಅದು ನನ್ನ ಸಬ್ ಅಲ್ಲ ಸರ್, ಕಂಪ್ಲೀಟ್ ವಿಂಗ್ ಸರ್ ಆ್ಯಕ್ಚುಲಿ ಅದು ನಂದು. ನಾನು actually from jail department sir. ಅದು KSI sir, Karnataka state.
ಅವ್ರದ್ದೇನು ಸಮಸ್ಯೆ ಇದೆ?
ಅವ್ರದ್ದು ಔಟರ್ ಪೆರಿಫರಿ ಆಲ್ರೆಡಿ ಡ್ಯೂಟಿ ಮಾಡಬೇಕು ಸರ್.
ಅವ್ರ ಜವಾಬ್ದಾರಿ ಯಾರಿದ್ದಾರೆ?
ಇನ್ಸ್ಪೆಕ್ಟರ್ ಬಂದಿದ್ದಾರೆ ಸರ್.
ಎಲ್ಲಿದ್ದಾರೆ ಇನ್ಸ್ಪೆಕ್ಟರ್? ಕರ್ಸಿ ಯಾರು?
ಅಲ್ಲ, ಅದು ಸಂಪೂರ್ಣವಾದ ಒಂದು ತನಿಖೆ ಆಗಬೇಕು.
ಈಗ ನೀವು ನಮ್ ಜವಾಬ್ದಾರಿ ಅಲ್ಲ, ನಿಮ್ ಜವಾಬ್ದಾರಿ ಅಲ್ಲ, ಮರ್ಯಾದೆ ಅಂತೂ ನಮ್ದೇ ಹೋಗ್ತಾ ಇದೆ ಅಲ್ಲಪ್ಪ. ಯಾರಾದ್ರೂ ನಿಮ್ಮ ಹೆಸರು ಹೇಳ್ಬಿಟ್ಟು ಉಲ್ಲೇಖಿಸ್ತಾ ಇದ್ದಾರಾ? ಸರ್ಕಾರದ ಹೆಸರು ಬರ್ತಾ ಇದೆ, CM ಹೆಸರು ಬರ್ತದೆ, HM ಹೆಸರು ಬರ್ತದೆ, ನಮ್ಮ ಹೆಸರು ಬರ್ತದೆ.
ಸರ್, ಅವ್ರು ಏನು ಅಕ್ಯೂಸ್ಡ್ ಬಗ್ಗೆ ಮಾತಾಡ್ತಾರೆ ಸರ್, ಅವ್ರು 23 days out of station ಇದ್ದಾರೆ sir.
Get an enquiry done ಇವರೇ. ಫಸ್ಟ್ ಎಂಕ್ವೈರಿ ಮಾಡಿಸಿ ಇಮಿಡಿಯೇಟ್ ಆಗಿ. ನನಗೆ ಒಂದು ನಾಳೆ ಅಷ್ಟರಲ್ಲಿ ಒಂದು ಇಂಟ್ರೀಮ್ ರಿಪೋರ್ಟ್ ಬೇಕು CCTV ಇದು. ಯಾರಿದ್ದಾರೆ KSF ಇಲ್ಲೇ ಇರಕ್ಕೆ ಹೇಳಿ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, Haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.